ಹೌದು ಸ್ವಾಮಿ.
ನಮಸ್ತೆ.
ಹೇಳಿ ಮೇಡಮ್.
ನಿಮ್ಮ ಹೆಸರು?
ಉಮೇಶ್ ಅಂತ.
ಸೊ ಬಿಗ್ ಬಾಸ್ಗೆ ಎಷ್ಟು ಅಡಿಕ್ಟ್ ಆಗಿದ್ದೀರಾ ಸರ್?
ಅದು ತುಂಬ ಅಪ್ಡೇಟ್ ಆಗಿದ್ದೀವಿ.
ಡೈಲಿ ನೋಡ್ತೀರಾ?
ಡೈಲಿ ನೋಡ್ತೀವಿ.
ಅಕಸ್ಮಾತ್ ಮಿಸ್ ಆದ್ರೆ?
ಮಿಸ್ ಆದರೆ ಇದ್ರಲ್ಲಿ ನೋಡ್ತೀವಿ, ಮೊಬೈಲಲ್ಲಿ ನೋಡ್ತೀವಿ.
ಸರಿ, ಬಿಗ್ ಬಾಸ್ ಅಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್?
ಗಿಲ್ಲಿ.
ಗಿಲ್ಲಿ ಯಾಕೆ ಸರ್?
ಹಳ್ಳಿ ಹುಡುಗ, ಹಳ್ಳಿ ಪ್ರತಿಭೆ ಬೆಳಿಬೇಕು.
ಎಷ್ಟು ಸಪೋರ್ಟ್ ಇದೆ ಗಿಲ್ಲಿಗೆ?
100ಕ್ಕೆ 100.
ಸರ್, ನಿಮ್ಮ ಪ್ರಕಾರ ಗಿಲ್ಲಿ ಯಾವ ಮಟ್ಟಕ್ಕೆ ಬೆಳಿಬೇಕು?
ಮೇಡಮ್, ಹಳ್ಳಿ ಪ್ರತಿಭೆ ಒಂದು ಸ್ವಲ್ಪ ಅವನು ಇರೋ ಥರ ಕರ್ನಾಟಕದಲ್ಲಿ ಮೆರೆಸ್ಬೇಕು.
ಸರ್, ನೀವು ಗಿಲ್ಲಿ ಗಿಲ್ಲಿ ಅನ್ಬೇಕಾದ್ರೆ ನೀವು ಗಿಲ್ಲಿಗೆ ಫ್ಯಾನ್ ಅಂತ ಗೊತ್ತಾಯ್ತು. ಗಿಲ್ಲಿ ಬಿಟ್ಟು ಬೇರೆಯವ್ರು ಗೆಲ್ಬೇಕಂದ್ರೆ ಯಾರು ಗೆಲ್ಬೇಕು?
ರಕ್ಷಿತಾ.
ರಕ್ಷಿತಾ. ರಕ್ಷಿತಾ ಯಾಕೆ?
ಅವು ಹಳ್ಳಿ ಹುಡುಗಿ, ಅದರಿಂದ ಅವಳು ಗೆಲ್ಬೇಕು.
ಅಂದ್ರೆ ಸರ್ ಹೇಳ್ತಿರೋದು ಹಳ್ಳಿ ಪ್ರತಿಭೆ ಆಗ್ಬೋದು ಅಥವಾ ಬಡೂರ್ ಮಕ್ಕಳು ಬೆಳೀಲಿ ಸರ್ ಅಂತ. Thank you sir, thank you. ಹೀಗೆ ಬಿಗ್ ಬಾಸ್ ನೋಡ್ತೀರಿ, ಪ್ರತಿ ಸೀಸನ್ ನೋಡ್ತೀರಿ. ಸೊ ನಿಮಗೂ ಕೂಡ ಬಿಗ್ ಬಾಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋ ಆಸೆ ಇದೆಯಾ?
ಇದೆ ಇದೆ ಇದೆ, ನಾವು ಮಾಡ್ತೀವಿ.
ಚಾನ್ಸ್ ಸಿಕ್ಕಿದ್ರೆ ಹೋಗ್ತೀರಾ?
ಹೋಗ್ತೀವಿ.
Okay sir, all the best.
ಹೌದು ಸ್ವಾಮಿ.